ರಮ್ಯಾ, ಅದು ದೇವ್ರ ಪ್ಲೇಸಿಗೆ ವಿಸಿಟ್ ಮಾಡಕ್ಕೆ ಕರ್ಕೊಂಡು ಬಂದೆ ಅಂತ ಏನಾರ ಬೇಜಾರಾಗತ್ತೈತಿ?
ಹ್ಞೂ. ಇಲ್ಲಪ್ಪ, ಹಾಗೇನಿಲ್ಲ.
ಅದೇನಂತ ಅಂದ್ರೆ ನಾನು ಹೋಗ್ಬೇಕು ಅನ್ಕೊಂಡಿರೋ ಪ್ಲೇಸ ಬೇರೆ ಐತಿ, ಆದ್ರೆ ಹಂಗ ಸುಮ್ಮನೆ ನಿನ್ಗೆ ಇಲ್ಲೆಲ್ಲ ಸುತ್ತಾಡ್ಸ್ಕೊಂಡು ಆಮೇಲೆ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತ ಅದೀನಿ.
ಇರಲಿ, ಏನಿಲ್ಲ. ಆದ್ರೆ ಎಲ್ಲಿ ಕರ್ಕೊಂಡು ಹೊಂಟಿರಿ?
ಅದೆಲ್ಲ ಸಸ್ಪೆನ್ಸ್.
ನನಗೂ ಹೇಳಲ್ಲ?
<laughs> ನಿನಗೆ ತೋರಿಸ್ಬೇಕಂತ ಹೇಳಿ ಕರ್ಕೊಂಡು ಹೊಂಟೇನಿ, ನಿನ್ಗೆ ಸಸ್ಪೆನ್ಸ್. ಇನ್ನು ನಾನು ನಿನಗೆ ಅದು ಹೇಳ್ಬಿಟ್ರೆ ಏನು ಸಸ್ಪೆನ್ಸ್ ಉಳಿತಾ, ಹೌದಲ್ಲ?
ಏನೋಪ್ಪ ಬಿಡ್ರಿ.
ಎಲ್ಲ ಅಣ್ಣನ ಪ್ಲಾನ್, ಅವ್ರ ಪ್ರಕಾರನ ನಾನು ಲೀಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೊಂಟೇನಿ. ಈಗ ಇಲ್ಲಿ ಒಳಗೆ ದರ್ಶನ ತಗೊಳ್ಳೋಣ, ತಗೊಂಡು ಇಲ್ಲಿಂದ ಸೀದಾ ಗೋಕರ್ಣ ಹೋಗೋಣ.
ಅಲ್ಲ, ಅದು ಮುರುಡೇಶ್ವರದೊಳಗಡೆ ಬೀಚ್ ಐತಿ. ಇಲ್ಲಿವರೆಗೂ ಬಂದು ನಾವು ಬೀಚ್ ಒಳಗೆ ಆಟಾಡಿಲ್ಲ ಅಂದ್ರೆ ಹೆಂಗ?
ನನಗೂ ಗೊತ್ತು, ನಿನ್ಗೆ ಬೀಚ್ ಸೈಡ್ ತೋರಿಸ್ತೇನೆ, ಅವು ಹೆಂಗೈತಿ ಎಲ್ಲ ನೋಡ್ಕೊ. ಅಲ್ಲಿಂದ ಸೀದಾ ನಾವು ಗೋಕರ್ಣ ಹೋಗೋಣ. ಯಾಕಂತಂದ್ರೆ ಒಂದೇ ಪ್ಲೇಸ್ ಕಡೆ ಭಾಳ ಹೊತ್ತು ಇದ್ವಿ ಅಂದ್ರೆ ನೆಕ್ಸ್ಟ್ ಪ್ಲೇಸಸ್ ಕವರ್ ಮಾಡಕ್ ಆಗಂಗಿಲ್ಲ.
ಅದು ನನ್ಗೆ ಬೀಚ್ ಒಳಗೆ ಆಟಾಡ್ಬೇಕಂತ ಭಾಳ ಆಸೆ ಐತೆ, ಅದಕ್ಕೆ.
ಬೀಚ್ ಒಳಗ ನಿನಗೆ ಇಲ್ಲಿಂದ ಗೋಕರ್ಣ ಕರ್ಕೊಂಡು ಹೋಗ್ತಾನಲ್ಲ, ಅಲ್ಲೇ ಓಮ್ ಬೀಚ್ ಒಳಗಡೆ ಆಟಾಡೋಣ ಅಂತ.
ಹ್ಞೂ ಸರಿ.
ದೇವ್ರ ದರ್ಶನ ತಗೊಂಡು ಬೀಚ್ ಕಡೆ ಹೋಗೋಣ ಬಾ. ನೋಡು, ಇದ ಬೀಚ್.
ವಾವ್, ಏನು ಮಸ್ತ್ ಐತಲ್ಲ. ಸುರೇಶ್, ಪ್ಲೀಸ್ ಆಟಾಡೋಣ.
ರಮ್ಯಾ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ದಿ? ಬಾ, ಈಗ ಇಲ್ಲಿಂದ ಲಾಡ್ಜಿಗೆ ಹೋಗಿ ನೀನು ಫ್ರೆಶ್ ಅಪ್ ಆಗು. ಅಲ್ಲಿಂದ ಸೀದಾ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ.
ಸೀರೆ ಉಟ್ಕೊಳ್ಳ?
ಸೀರೆ ಉಟ್ಕೊ, ಆಮೇಲೆ ಬೀಚ್ಗೆ ಹೋಗಬೇಕಾರ್ಬೇಕಂದ್ರೆ ಡ್ರೆಸ್ ಹಾಕೋ.
ಸರಿ.
ಅಂದ್ರೆ ಈಗ ನೆಕ್ಸ್ಟ್ ನಿನಗೆ ಅಲ್ಲೇ ಓಮ್ ಬೀಚ್ ಐತಲ್ಲ, ಜಾಸ್ತಿ ಜನ ಯಾರೂ ಇರಂಗಿಲ್ಲ. ಅದು ಜಾಸ್ತಿ ಜನ ಇಲ್ಲದೆ ಇರೋ ಅಂತ ಕಡೆ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ನೀನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಾಂದ್ರೆ ಭಾಳ ಜನ ಅದಾರ, ಕಂಫರ್ಟ್ ಅನ್ಸೋದಿಲ್ಲ.
ಹ್ಞೂ ಸರಿ ಆಯ್ತು.
ಬೇಜಾರಾಗ್ಬೇಡ.
ಛೇ ಛೇ, ಇಲ್ಲಪ್ಪ, ಏನೂ ಬೇಜಾರಿಲ್ಲ. ಅದು ಅಕ್ಕ ಏನಾರ ಪ್ರೆಗ್ನೆಂಟ್ ಇರಲಿಲ್ಲ ಅಂದಿದ್ರೆ ಅಕ್ಕ ಭಾವ ಎಲ್ಲರೂ ನಮ್ಮ ಜೊತೆ ಬರ್ತಿದ್ರಲ್ಲ, ನಾವಿಬ್ಬರ ಬಂದಿದ್ದಕ್ಕೆ ನಂಗೆ ಏನೋ ಒಂಥರ ಬೇಜಾರು ಅನ್ನಿಸ್ತೈತಿ.
ನಾನು ಇರ್ಬೇಕಾದ್ರೂ ನಿನಗೆ ಬೇಜಾರ?
ಅದು ಹಂಗಲ್ಲ, ಎಲ್ಲ ಜೊತೆಗೆ ಸೇರಿ ಟ್ರಿಪ್ ಮಾಡಿದ್ರೆ ಭಾರಿ ಮಸ್ತ್ ಮಜಾ ಬರ್ತಿತ್ತಲ್ಲ, ಅದಕ್ಕಂದೆ.
ಹುಚ್ಚಿ, ಎಲ್ಲರೂ ತಮ್ಮ ಪೇರಷ್ಟ ಹೋಗ್ಬೇಕಂತ ಎಷ್ಟು ಆಸೆ ಪಡ್ತಾರ, ನೀನು ನೋಡಿದ್ರ?
ಅದು ಹಂಗಲ್ಲ, ಪೇರ್ ಪೇರಾಗಿ ಒಂದು ಎರಡು ಮೂರು ಜನ ಬಂದ್ರೆ ಮಸ್ತಾಗಿರ್ತೈತಿ, ಅಂದ್ರೆ ಆ ಎಂಜಾಯ್ಮೆಂಟ ಬೇರೆ.
ಹೋಗ್ಲಿ ಬಿಡೀಗ. ನೆಕ್ಸ್ಟ್ ವೈನಿದು ಡೆಲಿವರಿ ಆದಮೇಲೆ ಪಾಪು ಸ್ವಲ್ಪ ದೊಡ್ಡದಾಗ್ತೈತಲ್ಲ, ಅವಾಗ ಫ್ಯಾಮಿಲಿ ಸಮೇತ ಬರೋಣ ಅಂತ, ತಲೆ ಕೆಡ್ಸ್ಕೊಬೇಡ ಆಯ್ತಾ? ಮತ್ತೆ ಅಷ್ಟ್ರಾಗ ನಿಮ್ಮ ಭವ್ಯಾಂದು ಮದುವೆ ಆಯ್ತಂತಂದ್ರೆ ಅವ್ರ ಪೇರ್ನು ಕರ್ಕೊಂಡು ಬರೋಣ.
ಹ್ಞೂ ಸರಿ ಆಯ್ತು.
ಬಾ ಹಂಗಂದ್ರೆ ಬೇಗ ಬೇಗ ಫ್ರೆಶ್ ಅಪ್ ಆಗ್ಬಿಡು, ಅಲ್ಲಿಂದ ಸೀದಾ ಗೋಕರ್ಣ ಹೊಡಿತೀನಿ ಗಾಡಿ.
ಅದು ನೀವು ಯಾರ ಡ್ರೈವರ್ನ ಕರ್ಕೊಂಬರ್ಬೇಕಿತ್ತು, ಸುಮ್ಮನೆ ಅಷ್ಟು ದೂರ ನೀವ ಡ್ರೈವಿಂಗ್ ಮಾಡ್ತೀರಿ ಅಂದ್ರೆ ಭಾಳ ಕಷ್ಟ ಆಗ್ತೈತಿ.
ಸೂರಜಣ್ಣ ಒಬ್ಬ ಡ್ರೈವರ್ನ ಅರೇಂಜ್ ಮಾಡಿದ್ದ, ಆದ್ರೆ ನನಗೆ ನಾನು ನೀನು ಇಬ್ಬರ ಬರ್ಬೇಕಂತ ಇತ್ತು. ಹಾಗಾಗಿ ನಾನು ಡ್ರೈವಿಂಗ್ ಮಾಡ್ಕೊಂಡ್ ಬರತ್ತೀನಿ. ಹಂಗೇನಾರ ಬೇಕು ಅಂತಂದ್ರೆ ಮುಂದೆ ನಾವು ಹೋಗೋ ಪ್ಲೇಸ್ ಒಳಗಡೆ ಒಬ್ರು ಡ್ರೈವರ್ ಅದಾರ, ಅಣ್ಣನ ಫ್ರೆಂಡ್. ಹಾಗಾಗಿ ಅಣ್ಣ ಆ ಧೈರ್ಯದ ಮೇಲೆ ನನಗೆ ಡ್ರೈವಿಂಗ್ ಕಳಿಸಿದ್ದು, ನಾನು ಡ್ರೈವ್ ಮಾಡ್ಕೊಂಡ್ ಬರತ್ತೇನೆ ಅದಕ್ಕೆ.
ಅದು ನಿಮಗೆ ಸುಸ್ತಾದ್ರ ಅಂತ ಅಷ್ಟೇ, ಮತ್ತೇನಿಲ್ಲ.
ನೀನು ಇರ್ಬೇಕಾದ್ರೆ ನನಗೇನು ಸುಸ್ತು, ನೀನೊಂಥರ ನನಗೆ ಎನರ್ಜಿ ಬೂಸ್ಟರ್ ಇದ್ದಂಗೆ.
ಏನಾರ ಮಾತಾಡ್ತೀರಪ್ಪ ನೀವು.
ನಡಿ ನಡಿ ಹೋಗೋಣ ನಡಿ, ಜಲ್ದಿ ರೆಡಿ ಆಗ್ಬಾ ಆಯ್ತಾ, ನಿನ್ನ ಸಲುವಾಗಿ ಕಾಯ್ತಿರ್ತೀನಿ.
5 ನಿಮಿಷ ಬಂದೆ.
ರಮ್ಯಾ ನನ್ನ ಜೀವನದೊಳಗೆ ಬಂದಾಗಿಂದನು ಖುಷಿ ಅಂದ್ರೆ ಖುಷಿನ ಐತಿ. ಆ ದೇವ್ರು ನಾ ಚಿಕ್ಕ ವಯಸ್ಸವನು ಇದ್ದಾಗ ನನ್ನ ಪೇರೆಂಟ್ಸ್ನ ಕರ್ಕೊಂಡ್ಬಿಟ್ಟ. ಆದ್ರೆ ಸರೋಜ ಅಮ್ಮ ನನ್ನನ್ನು ತಾನು ಹೆತ್ತ ಮಗುಗಿಂತನೂ ಚೆನ್ನಾಗಿ ಬೆಳೆಸಿದ್ರು. ನಾನು ಮನೆಯೊಳಗಡೆ ಇದ್ದಾಗೂ ಕೂಡ ಅವ್ರು ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಸೂರಜಣ್ಣಗೆ ಹೇಳಿ ನನ್ಗೊಂದು ನೆಲೆ ಮಾಡ್ಕೊಡಕ್ಕೆ ಹೇಳಿದ್ರು. ಅಷ್ಟಲ್ಲ, ಇಂಥ ಒಳ್ಳೆ ಹುಡುಗಿ ನನಗೆ ಮದುವೆ ಮಾಡ್ಕೊಟ್ರು. ಅವ್ರಿಗೆ ನಾನು ಎಷ್ಟು ಚಿರಋಣಿ ಆದರೂ ಸಾಲಂಗಿಲ್ಲ. ನನಗೆ ಎಷ್ಟೊಂದು ಸಲ ಅನಿಸ್ತೈತಿ ರಮ್ಯನ ಮುಂದೆ ಎಲ್ಲ ಸತ್ಯ ಹೇಳ್ಬಿಡ್ಲೇನೋ ಅಂತ. ಆದ್ರೆ ಅವತ್ತು ಮದುವೆ ಟೈಮ್ನಾಗ ಮಾತಾಡಿದ್ದು ವೈನಿ ಮತ್ತು ಅಮ್ಮ ಜ್ಞಾಪಿಸ್ಕೊಂಡ್ರೆ ನನಗೆ ಬೇಡ ಬಿಡು, ಸಮಯ ಬಂದಾಗ ಹೇಳೋಣ ಅಂತ ಅನಿಸ್ತೈತಿ. ನಾನು ಮಾಡಾಕತ್ತಿದ್ದು ಚೀಟಿಂಗ ಹೆಂಗ ನನ್ನ ಮನಸ್ಸಿನಾಗ ಇದೇ ಕೊರಿತೈತಿ. ಏನು ಮಾಡಲಿ, ಹೇಳ್ಬಿಡ್ಲಾ? ಯಾಕೋ ಮನಸ್ಸು ಮುಚ್ಚಿಡಕ ಒಪ್ಪಕತ್ತೆ ಇಲ್ಲ. ಒಂದು ವೇಳೆ ನಾನು ನಿಜವಾಗ್ಲೂ ಇವ್ರ ಮಗ ಅಲ್ಲ ಅಂತೇಳಿ ಗೊತ್ತಾದ್ರೆ ರಮ್ಯಾ ನನ್ನನ್ನು ಒಪ್ಕೊಂತಾಳ? ಛೇ, ನಾನು ಮದ್ವಿಗಿಂತ ಮುಂಚೆನೇ ಎಲ್ಲ ಸತ್ಯ ಬಾಯ್ಬಿಡ್ಬೇಕಿತ್ತು. ಅಂದಿದ್ರೆ ರಮ್ಯಾಗ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದು ಮದುವೆ ಆಗಳ, ಅಥವಾ ನಾನು ಸೂರಜಣ್ಣನ ಸ್ವಂತ ತಮ್ಮ ಸರೋಜಮ್ಮಂದ ಸ್ವಂತ ಮಗ ಅನ್ಕೊಂಡು ಮದುವೆ ಆಗ್ಯಾರೋ ಗೊತ್ತಾನೂ ಆಗ್ತಾ ಇಲ್ಲಲ್ಲ. ಒಂಥರ ಮನಸ್ಸು ಭಾಳ ಕಿರಿಕಿರಿ ಆಗಕತ್ತೈತಿ. ಹೆಂಗಾರ ಮಾಡಿ ಹೇಳಲೇಬೇಕು ಅನಿಸ್ತೈತಿ. ನನ್ನ ಮನಸ್ಸು ಭಾಳ ಸುಳ್ಳು ಹೇಳಾತೀನಿ ಅಂತೇಳಿ ಇದಕ್ಕೆ ಒಪ್ಕೊಳಕತ್ತೇ ಇಲ್ಲ. ನಿಜ ಹೇಳಲೇಬೇಕು ಅನ್ನಿಸ್ತೈತಿ. ಏಯ್ ಹುಚ್ಚಪ್ಪ, ಯಾರ? ನಾನು ನಿನ್ನ ಒಳಮನ್ಸು. ನೀನ್ ನನ್ನ ಒಳಮನ್ಸ? ನೀನ್ ಯಾಕೆ ಬಂದಿ ಇಲ್ಲಿ? ಅಲ್ಲ, ನಿನ್ನ ಜೀವನದೊಳಗಡೆ ನಡೆದಂಥ ಘಟನೆನ ಈಗ ನಿನ್ನ ಹೆಂಡತಿ ಮುಂದೆ ಹೇಳ್ತೇನಂತ ಕುಂತಿಯಲ್ಲ, ಅದು ಹಂಗಲ್ಲ. ನಾನು ಆಕಿಗೆ ಮೋಸ ಮಾಡಕತ್ತೇನೋ ಅಂತ ಅನ್ನಿಸ್ತೈತಿ. ಏನು ಮೋಸ ಇಲ್ಲ, ಏನಿಲ್ಲ. ಅಷ್ಟು ಯೋಚನೆ ಮಾಡೋನಾಗಿದ್ರ ಮದ್ವೆಗಿಂತ ಮುಂಚೆನೇ ಹೇಳಬೇಕಿತ್ತು. ಈಗ ಒಳ್ಳೆ ಟ್ರಿಪ್ಪಿಗೆ ಬಂದಿದ್ದಿ, ಎಂಜಾಯ್ ಮಾಡೋದು ಬಿಟ್ಟು ಇದೆಲ್ಲ ಹೇಳ್ಕೊಂಡು ಕುಂದಿರ್ತಾನಂತ. ಹಂಗಲ್ಲ, ಆಕಿಗೆ ಮನಸ್ಸಿದ್ರೆ ಕಂಟಿನ್ಯೂ ಮಾಡ್ಲಿ, ಇಲ್ಲ ಅಂದ್ರೆ ಬಿಟ್ಟು ಹೋಗಕ್ಕೆ ಒಂದು ಆಪ್ಷನ್ ಇರ್ತೈತಲ್ಲ. ಅದಕ್ಕೆ ಅವಳು ನಿನ್ನನ್ನು ನೋಡಿ ಮದುವೆ ಆಗಿರೋದು, ನಿನ್ನ ಆಸ್ತಿ ಅಂತಂತ ಹೇಳಲ್ಲ. ಅಷ್ಟಕ್ಕೂ ಆಕಿಗೆ ನೀನು ರೆಸ್ಟೋರೆಂಟ್ ಮಾಡಿದ್ಮೇಲೆ ಮನ್ಸಿಗೆ ಬಂದಿಲ್ಲ, ನಿನ್ನ ಮನೆ ಒಳಗಡೆ ಇದ್ದಾಗಿಂದ ಆಕಿಗೆ ಇಷ್ಟ ಐತಿ, ಗೊತ್ತೈತಿಲ್ಲ? ಹೌದಲ್ಲ? ಹಂಗಂದ್ರೆ ಆಕಿ ನನ್ನನ್ನು ನೋಡಿ ಇಷ್ಟಪಟ್ಟು ಬಂದಿರ್ಬೋದಲ್ಲ? ಅದ್ರೊಳಗಡೆ ಮನೆ ಒಳಗಡೆನೂ ಎಲ್ಲರೂ ಒಪ್ಸಿದ್ರು. ಅಷ್ಟೊತ್ತಿಗ ನೀನು ನಿನ್ನ ಕರಿಯರ್ನ ಸೆಟ್ಲ್ ಮಾಡ್ಕೊಳಕತ್ತಿ. ಹಾಗಾಗಿ ಎಲ್ಲ ಒಟ್ಟಿಗೆ ಕೂಡ್ ಬಂತು. ಇದ್ರೊಳಗಡೆ ನಿಂದೇನು ತಪ್ಪೈತಿ ಹೇಳಿ ನೋಡೋಣ. ಅಲ್ಲ, ಅದು ಮನೆ ಒಳಗಡೆ ವೈನಿ ಮತ್ತು ಅಮ್ಮ ಹೇಳ್ಬೇಡ ಅಂತ ಅಂದ್ರು. ಅದ್ರ ಸಲುವಾಗಿ ನಾನು ಯಾರ ಮುಂದೆ ಹೇಳಿಲ್ಲ. ಅವತ್ತು ಅವ್ರು ಮಾತಾಡಿದ್ದು ಕರೆಕ್ಟ್ ಆಗಿತ್ತಲ್ಲ. ಸರಿ ಸರಿ, ಈಗ ಅವಳು ಬರೋ ಹೊತ್ತಾಯ್ತು. ನೀನು ಸುಮ್ಮನೆ ಹಿಂಗೆ ಮಾತಾಡ್ಕೊಂತ ನಿಂತ್ರಕೀಗ ನಿಂಗೇನೋ ಆಗೈತೆ ಅಂತ ತಿಳ್ಕೊಂತ. ನೀನು ನನ್ನ ಒಳ ಮನಸ್ಸು, ನೀನು ಹೆಂಗೆ ಬಂದಿ? ಎಲ್ಲಿ ನಿನ್ ಜೀವನ ಹಾಳು ಮಾಡ್ಕೊಂತೀವಿ ಅಂತ ಹೇಳಕಂತ ಬಂದೆ. ಸುಮ್ಮನಿರು. ಅದು ಹಂಗಲ್ಲ.
ಅಲ್ಲ, ಇವ್ರು ಯಾರ ಜೊತೆಗೆ ಮಾತಾಡ್ಕೊಂತ ನಿಂತಾರ?
ರಮ್ಯಾ ಬಂದಿ? Wow, so beautiful.
ಏನು ಸಾಹೇಬ್ರು ಒಬ್ರು ಮಾತಾಡ್ಕೊಂತ ನಿಂತಿದ್ರಲ್ಲ?
ನಾನಾ? ಇಲ್ಲಪ್ಪ, ಅದು
ಏನದು ಹಂಗಲ್ಲ ಹಿಂಗಲ್ಲ ಅನ್ನಕತ್ತಿದ್ರಲ್ಲ?
ಏನಿಲ್ಲಪ್ಪ, ಅದು ನಿನ್ ಜೊತೆಗೆ ಏನು ಮಾತಾಡಬೇಕು ಏನು ಎತ್ತ ಅಂತಂದೇಳಿ ಪ್ಲ್ಯಾನ್ ಮಾಡ್ಕೊಳತ್ತಿದ್ದೆ.
ನನ್ನ ಜೊತೆಗ? ನನ್ನ ಜೊತೆಗೆ ಏನು ಮಾತಾಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಕೊಳತ್ತಿದ್ರಿ?
ಅದೆಲ್ಲ ಹೋಗ್ಲಿ ಬಿಡು, ಈಗ ಬಾ ಹೋಗೋಣ, ಟೈಮ್ ಆಗ್ತೈತಿ. ಇಷ್ಟು ಲಗೇಜ್ ಪ್ಯಾಕ್ ಐತಿಲ್ಲ?
ಹ್ಞೂ, ಪ್ಯಾಕ್ ಐತಿ.
ಅಲ್ಲಿ ಹೋದ ಕೂಡಲೇ ಫಸ್ಟು ಒಂದು ರೂಮ್ ನೋಡ್ತೇನೆ ನೋಡಿ. ಫಸ್ಟು ನೀನು ಮತ್ತೆ ಡ್ರೆಸ್ ಚೇಂಜ್ ಮಾಡಂಗಿದ್ರೆ ಮಾಡು.
ಅಯ್ಯೋ ಸುರೇಶ್, ನಿಮ್ಗೇನೋ ಆಗೈತಿ. ಫಸ್ಟ್ ಇಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿಂದ ಬಂದು ಬೇಕಂದ್ರೆ ಡ್ರೆಸ್ ಚೇಂಜ್ ಮಾಡಿ ಬೀಚ್ ಕಡೆ ಹೋಗೋಣ.
ಹ್ಞೂ ಸರಿ ಆಯ್ತು ಬಾ. ನಾನೊಬ್ಬನು ಏನೇನೋ ಮಾತಾಡಕತ್ಬಿಟ್ಟೇನಿ, ಗೊತ್ತಾಗ್ವಲ್ದು.
ಏನಾಗೈತಿ ಇವ್ರೀಗ? ಹಿಂಗ್ಯಾಕೆ ಮಾಡತ್ತಾರ? ಇಷ್ಟು ತನ ಸರಿನೇ ಇದ್ರ, ನಾನು ವಾಶ್ರೂಮ್ಗೆ ಹೋಗಿ ಬರ್ಷೊಳಗೆ ಹಿಂಗಾಗ್ಯಾರ. ದೇವ್ರೇ ನೀನೇ ಕಾಪಾಡಪ್ಪ.
ಫಸ್ಟ್ ರಮ್ಯಾ ದರ್ಶನ ತಗೊಳ್ಳೋಣ, ಊಟ ಟೈಮ್ ಆಗೈತಿ. ಇಲ್ಲೇ ಊಟ ಮಾಡಿ ಆಮೇಲೆ ಯಾವ ಥರ ರೂಮ್ ನೋಡ್ತೀನಿ.
ಅದು ಭಾವ ರೂಮ್ ಬುಕ್ ಮಾಡಿಲ್ಲ?
ಇಲ್ಲಿಲ್ಲ, ಇಲ್ಲಿಗೆ ಬರೋದು ಪ್ಲಾನ್ ಇರಲಿಲ್ಲಲ್ಲ, ಹಾಗಾಗಿ ಅಣ್ಣ ಬುಕ್ ಮಾಡಿಲ್ಲ. ಬರೀ 1 ಅವರಿಗೆ ಅಂತಂದು ಹೇಳಿ ನಾನು ಯಾವ್ದಾರ ರೂಮ್ ನೋಡ್ತೀನಿ. ಜಲ್ದಿ ಫ್ರೆಶ್ ಅಪ್ ಆಗಿ ಅಂದ್ರೆ ಬೀಚಿಗೆ ಹೋಗಿ ಅಲ್ಲಿಂದ ವಾಪಸ್ ಹೋಗೋಷ್ಟ್ರೊಳಗಡೆ ಟೈಮ್ ಆಗ್ಬಿಡ್ತೈತಿ. ಹಂಗೆ ಟೈಮ್ ಆಯ್ತಂತ ಅಂದ್ರೆ ಇಲ್ಲೇ ರಾತ್ರಿ ಸ್ಟೇ ಮಾಡಿ ನಾಳೆ ಹೋಗಕ್ಕೆ ಬರ್ತೈತಿ.
ಸರಿ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಾಗೆ ಮಾಡ್ರಿ.
ಬಾ ಹಂಗಂದ್ರೆ ಜಲ್ದಿ ದರ್ಶನ ತೊಗೊಂಡು ಬರೋಣ. ಹ್ಞೂ.
ರೀ, ಅದು ಹಣ್ಣು ಕಾಯಿ.
ಬೇಡ ಬೇಡ, ನಾವು ಇಲ್ಲಿಂದ ವಾಪಸ್ ಬೆಂಗಳೂರಿಗೆ ಹೋಗೋದು ಎಷ್ಟು ದಿವಸ ಆಗ್ತೈತೆ ಅನ್ನೋ ಗೊತ್ತಿಲ್ಲ. ಅವೆಲ್ಲ ತೊಗೊಂಡ್ರೆ ಕ್ಯಾರಿ ಮಾಡೋಕ್ಕಾಗಂಗಿಲ್ಲ. ಆಮೇಲೆ ಅಷ್ಟು ದಿವಸ ತನಕ ಉಳ್ಕೊಳ್ಳೋದು ಇಲ್ಲ. ಅಲ್ಲೇ ಡಬ್ಬಿ ಒಳಗೆ ಕಾಣಿಕೆ ಹಾಕ್ಬಿಡೋಣ.
ಸರಿ ಹಂಗಂದ್ರೆ ಬರ್ರಿ. ದರ್ಶನವಾದ ಬಳಿಕ.
ರಮ್ಯಾ ಬಾ, ಈಗ ಯಾವ್ದಾರ ಲಾಡ್ಜ್ ನೋಡ್ತೇನಂತ ನೋಡಿ ಅಲ್ಲಿಂದ ಸೀದಾ ಬೀಚಿಗೆ ಹೋಗ್ಬಿಡೋಣ. ಜಸ್ಟ್ ನೀ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವು ಹೋಗೋಣ ಅಂತ.
ಹ್ಞೂ ಸರಿ ಆಯ್ತು.
ರಮ್ಯಾ, ಇದೊಂಥರ ಕಾಟೇಜ್ ಲುಕ್ ಕೊಡಾತೈತಲ್ಲ.
ಹ್ಞೂ, ವಿವೆಲ್ಲ ಮಸ್ತ್ ಐತಿ. ಆಮೇಲೆ ಈ ಕಡೆ ಕೊಡಗು, ಮಡಿಕೇರಿ ಮತ್ತು ಈ ಕಡೆ ಮುರುಡೇಶ್ವರ ಅಂತಿರಲ್ಲ, ಈ ಕಡೆಗೆಲ್ಲ ಲಾಡ್ಜಸ್ ಮಸ್ತ್ ಇರ್ತಾವೆ.
ನೀ ಬಂದಿದ್ದಿ?
ಹ್ಞೂ, ನಾನು ಕಾಲೇಜ್ ಒಳಗಿದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಬಂದಿದ್ವಿ.
ಹೌದಾ? ನಾ ಎಲ್ಲ ನೋಡಿಲ್ಲ ಅಂತಿಕೊಂಡಿದ್ದೆ.
ಆದ್ರೆ ಗೋಕರ್ಣಕ್ಕೆ ಬಂದಿರಲಿಲ್ಲ.
ನಡಿ ನಡಿ, ಓಮ್ ಬೀಚ್ ಕಡೆ ಹೋಗೋಣ ಆಮೇಲೆ.
ಅದೆಲ್ಲ ಇರಲಿ, ಗೋಕರ್ಣದ ಏನಾರ ಸ್ಟೋರಿ ಗೊತ್ತೈತಾ ನಿಮ್ಗೆ?
ಯಾವ ಸ್ಟೋರಿ?
ಶಿವ ಇಲ್ಲೇ ನೆಲೆ ಊರಿದ್ದ ಪ್ಲೇಸ್ ಹೆಂಗ ಅಂತ ಹೇಳಿ.
ಗೊತ್ತಲ್ಲ, ರಾವಣ ಆತ್ಮಲಿಂಗುನ ತಗೊಂಡು ಬರ್ತಿರ್ಬೇಕಾದ್ರ, ಅಂದ್ರ ತಪಸ್ ಮಾಡಿ ಶಿವನ್ ಕಡೆಯಿಂದ ಇಸ್ಕೊಂಡು ಬರ್ತಿರ್ಬೇಕಾದ್ರ ಸಾಯಂಕಾಲ ಆಗ್ಬಿಟ್ಟಿರ್ತೈತಿ, ಸಂಧ್ಯಾ ವಂದನೆ ಮಾಡ್ಬೇಕಾಗಿರ್ತೈತಲ್ಲ. ಹಾಗಾಗಿ ಆ ಶಿವಲಿಂಗುನ ನೆಲದ ಮೇಲೆ ಇಡಂಗಿಲ್ಲ, ಇಟ್ಬಿಟ್ರೆ ಅದು ಅಲ್ಲೇ ಸ್ಥಾಪಿತ ಆಗ್ಬಿಡ್ತೈತಿ ಅಂತೇಳಿ ಶಿವ ಎಚ್ಚರಿಸಿ ಕಳಿಸಿರ್ತಾನ. ಆದ ಟೈಮಿಗೆ ಏನಾಗ್ಬಿಡ್ತೈತಿ, ಆ ಆತ್ಮಲಿಂಗನ ಹೆಂಗಾರ ಮಾಡಿ ಅವನ ಕಡೆಯಿಂದ ಪಡಿಬೇಕು ಅಂತಂತ ಹೇಳಿ ಗಣೇಶ ಏನ್ ಮಾಡ್ತಾನ, ಒಂದು ಬಾಲಕನ ವೇಷದೊಳಗಡೆ ಬರ್ತಾನ. ಬಂದಾಗ ಆ ರಾವಣ ಏನಂತಾನ, ಈ ಶಿವನ ನೀನು ಹಿಡ್ಕೊಂಡಿರು, ನಾನು ಆದಷ್ಟು ಜಲ್ದಿ ಸಂಧ್ಯಾ ವಂದನೆ ಮುಗಿಸ್ಕೊಂಡು ಬಂದ್ಬಿಡ್ತೇನೆ ಅಂತ ಹೇಳ್ತಾನ. ಸರಿ ಆಯ್ತು, ಆದ್ರೆ ನೀನು ಸಮಯಕ್ಕಿಂತ ಒಂದ್ ನಿಮಿಷ ಜಾಸ್ತಿ ಬಂದ್ರು ಕೂಡ ಈ ಶಿವಲಿಂಗನ ನಾನು ಇಲ್ಲೇ ಇಟ್ಬಿಡ್ತೀನಿ ಅಂತ ಹೇಳ್ಬಿಡ್ತಾನ. ಹಂಗೆ ಮಾಡ್ಬೇಡ, ನಾನು ಜಲ್ದಿ ಬರ್ತೇನೆ ಅಂತಾನ. ಅವ್ನು ಬರೋ ಸ್ವಲ್ಪ ತಡ ಆಗ್ಬಿಡ್ತೈತಿ. ಅಷ್ಟೊತ್ತಿಗೆ ಅವ್ನು ಇನ್ನೇನು ಬರ್ತಿರ್ಬೇಕು, ರಾವಣ ಬರೋದನ್ನ ನೋಡ್ಕೊಂಡು ಗಣೇಶ ಏನ್ ಮಾಡ್ಬಿಡ್ತಾನ, ಅದನ್ನಲ್ಲೇ ಸ್ಥಾಪಿತ ಮಾಡ್ಬಿಡ್ತಾನ. ಅವಾಗ ಅದ ಗೋಕರ್ಣಕ್ಕ ಶಿವಲಿಂಗು ಅಲ್ಲೇ ಪೂಜಿಸಲ್ಪಡ್ತೈತಿ.
ಆಮೇಲೆ ಮತ್ತೇನಂದ್ರೆ ಈಶ್ವರಲಿಂಗು ಏನಿರ್ತೈತಲ್ಲ, ಕೆಲವೊಂದು ಪೀಸ್ಗಳು ಯಾವುದೋ ಪ್ರದೇಶದೊಳಗಡೆ ಹೋಗಿ ಬೀಳ್ತಾವಂತ. ಅದ್ರೊಳಗಡೆ ಈ ಗೋಕರ್ಣ ಒಂದಾಯ್ತು ಮತ್ತು ಮುರುಡೇಶ್ವರನು ಅಂತ.
ಸರಿ, ಈಗ ನಾವು ದೇವಸ್ಥಾನ ಸುತ್ತದಂದ್ರ ಸ್ಟಾರ್ಟಿಂಗ್ ದೇವಸ್ಥಾನದಿಂದ ಹೋಗ್ಬೇಕು ಅಂತಂದೇಳಿ ನಾನು ಕರ್ಕೊಂಡು ಬಂದಿದ್ದು. ನೀನು ಪೌರಾಣಿಕ ಸ್ಟೋರಿ ಹೇಳಕ್ ಶುರು ಮಾಡ್ಬಿಟ್ಟಲ್ಲ, ಅದಕ್ಕಿನ್ನೂ ಟೈಮ್ ಐತಿ, ಬಾ ಬಾ ಜಲ್ದಿ ಹೋಗೋಣ.
ಹ್ಞೂ ಸರಿ, ಹಂಗೆ ಹೇಳ್ಬೇಕು ಅನ್ನಿಸ್ತಾ ಅದಕ್ಕೆ ಹೇಳಿದೆ.
ಓಕೆ, ಈ ಥರ ನಾಲೆಜಸ್ನ ಶೇರ್ ಮಾಡೋದ್ರಿಂದ ಇನ್ನೂ ಜಾಸ್ತಿ ನಾಲೆಜ್ ಬರ್ತೈತಿ, ತೊಂದರೆ ಇಲ್ಲ, ಬಾ ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡ್ಬಾ.
ಹ್ಞೂ 5 ಮಿನಿಟ್ಸ್.
ಇಷ್ಟು ಸುಂದರಿ ನನ್ನ ಹೆಂಡತಿ. ಇಲ್ಲಪ್ಪ, ನಾನು ನಂದು ಬೇರೆ ಯೋಚನೆಗಳಿಂದ ಮೊದಲು ಹೊರಗೆ ಬರಬೇಕು, ಇಲ್ಲಾಂದ್ರೆ ನಾಳೆ ನನ್ನ ಜೀವನ ಹಾಳಾಗಕ್ಕೆ ನಾನಾ ಮೂಲ ಕಾರಣ ಆಗ್ಬಿಡ್ತೀನಿ. ಆಮೇಲೆ ಯಾವಾಗಾರ ಒಂದು ದಿವಸ ಒಳ್ಳೆ ದಿವಸ ನೋಡ್ಕೊಂಡು ಅಮ್ಮ ಹತ್ರ ವೈನಿ ಹತ್ರ ಡಿಸ್ಕಸ್ ಮಾಡಿ ರಮ್ಯಾಗೆ ಈ ಮ್ಯಾಟರ್ ತಿಳಿಸ್ಲೇಬೇಕು. ಮುಚ್ಚಿಡಕ್ಕೆ ನನ್ನ ಹತ್ರ ಸಾಧ್ಯನೇ ಇಲ್ಲ.
ರೀ ಹೋಗೋಣ.
ನಿನಗೆಲ್ಲ ಡ್ರೆಸ್ಸು ಮಸ್ತ್ ಸೂಟ್ ಆಗ್ತಾವ ನೋಡು, ನಿಜವಾಗ್ಲೂ ಒಂದಕ್ಕಿಂತ ಒಂದು ಚಂದ ಕಾಣ್ತಾವ.
ಹ್ಞೂ ಸಾಕು ಹೊಗಳಿದ್ದು, ಹೋಗೋಣ ಬೀಚ್ ಕಡೆಗ.
ನಡಿ. ಆದ್ರೆ ನೀನು
ಯಾಕೆ ಈ ಡ್ರೆಸ್ ಬೇಡಾಗಿತ್ತಾ?
ಹಂಗಲ್ಲ, ಪ್ಯಾಂಟ್ ಟಾಪು ಈ ಥರ ಹಾಕೋಬೇಕಿತ್ತು, ಸ್ಕರ್ಟ್ ಹಾಕೊಂಡಿಲ್ಲ, ಅದಕ್ಕೆ ಕೇಳಿದೆ.
ಬೇಡ, ಹಂಗೆ ಜಸ್ಟ್ ನೋಡ್ಕೊಂಡು ಬರ್ತೇನೆ. ಎಲ್ಲೋ ಮುಂದೆ ಮತ್ತೆ ಬೀಚ್ ಕಡೆ ಕರ್ಕೊಂಡು ಹೋಗ್ತೇನೆ ಅಂದಿರಲ್ಲ, ಆವಾಗ ನೋಡಿದ್ರಾಯ್ತು.
ಸರಿ ಬಾ. ರಮ್ಯಾ, ಈ ಬೀಚ್ ಸ್ಪೆಷಾಲಿಟಿ ಏನು ಗೊತ್ತೈತಿ?
ಏನು?
ಒಂದೇ ಸಲ ಫುಲ್ ಸುತ್ತಲಕ್ಕೂ ಅಬ್ಸರ್ವ್ ಮಾಡಿ ನೋಡು, ಇದು ಒಂಥರ ಓಮ್ ಶೇಪ್ ಒಳಗೈತಿ.
ಹ್ಞೂ ಹೌದು, ನಾನು ಅದ ಅನ್ಕೊಳತ್ತಿದ್ದೆ. ಮೇ ಬಿ ಅದಕ್ಕೆ ಇದಕ್ಕೆ ಓಮ್ ಬೀಚ್ ಅಂತ ಹೆಸರು ಬಂದಿರ್ಬೋದು ಅಂತ ಅಲ್ಲ?
ಎಕ್ಸಾಕ್ಟ್ಲಿ. ನೋಡಿಲ್ಲ ಎಷ್ಟು ಚೆನ್ನಾಗೈತಿ.
ಹ್ಞೂ ಹೌದು, ನನಗಂತೂ ಭಾಳ ಇಷ್ಟ ಆಯ್ತು ಈ ಪ್ಲೇಸ್. ಮತ್ತೆ ಇಲ್ಲೇ ಏನೇನಿದಾವೆ ನೋಡೋಕ್ಕೆ?
ನಾವು ಜಾಸ್ತಿ ಟೈಮ್ ಇಲ್ಲೇ ಸ್ಪೆಂಡ್ ಮಾಡೋದು ಬೇಡ. ನಾನು ನಿನ್ಗೆ ನೆಕ್ಸ್ಟ್ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ಬೇಕು. ನೀನು ಇಲ್ಲೇ ಆಟಾಡಲ್ಲ ಅಂತ ಅಂದು ಮತ್ತೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು? ನೆಕ್ಸ್ಟ್ ಜರ್ನಿ ಶುರು ಮಾಡೋಣ.
ಹ್ಞೂ ಸರಿ, ಓಕೆ.
ಅಂದ್ರೆ ನೈಟ್ ಅನ್ನೋಷ್ಟ್ರೊಳಗೆ ನಮ್ಮ ಡೆಸ್ಟಿನಿಗೆ ಬಂದ್ಬಿಡ್ತೇವೆ ನಾವು.
ಹ್ಞೂ ಸರಿ ಬನ್ನಿ. ಸುರೇಶ್, ಯಾಕೆ ಕಣ್ಣು ಮುಚ್ಚಿದ್ರಿ?
ಸರ್ಪ್ರೈಸ್.
ಸರ್ಪ್ರೈಸಾ? ವಾವ್, ಗೋವಾ.
ಇಷ್ಟ ಆಯ್ತಾ? ಯಾವತ್ತರ ಬಂದಿದ್ದಿ ಇಲ್ಲೇ?
ಅದು ನಾನು ಈ ಸೈಡ್ ಬಂದೇ ಇಲ್ಲ, ಯಾವಾಗಲೂ ಬರ್ಬೇಕಂತ ಭಾಳ ಆಸೆ ಇತ್ತು.
ಅದಕ್ಕೆ ನಿನ್ಗಲ್ಲೇ ಜಾಸ್ತಿ ಬೀಚ್ ಒಳಗಡೆ ಟೈಮ್ ಸ್ಪೆಂಡ್ ಮಾಡಕ್ ಕೊಡ್ಲಿಲ್ಲ. ಇಲ್ಲೇ ಗೋವಾ ಒಳಗೆ ಬರೀ ಬೀಚಸ್ ಅಲ್ಲ, ಅಲ್ಲಿಂದ ಇಲ್ಲಿಗೆ ಬರೋ ತನಕ ರಾತ್ರಿ ಆಗ್ತೈತಿ ಅಂತ ಗೊತ್ತಿತ್ತು. ಹಾಗಾಗಿ ನಾನು ಕರ್ಕೊಂಡು ಬಂದೆ ನಿನಗೆ ಇಲ್ಲೇ ಸೀದಾ. ಇವತ್ತು ಇಲ್ಲಿ ಸ್ಟೇ ಮಾಡೋಣ, ಬೆಳಗ್ಗೆದ್ದು ಎಲ್ಲ ಗೋವಾ ತೋರಿಸ್ತೇನೆ, ಗೋವಾ ಆಡೋಣ ಅಂತ.
ಅಲ್ಲ, ನಿಮಗೆಲ್ಲ ಗೊತ್ತು ಗೋವಾ?
ಇಲ್ಲಪ್ಪ, ಅಣ್ಣ ಇಲ್ಲೇ ಅವ್ರ ಒಬ್ರು ಡ್ರೈವರ್ ಗೊತ್ತಂತ, ಅವ್ರಿಗೆ ಹೇಳಾರ, ಅವರೇ ಎಲ್ಲ ಕಡೆ ಅಡ್ಡಾಡಿಸ್ತಾರ.
ಅಂದ್ರ
ಅಂದ್ರೆ ನಾನು ನೀನು ಇಬ್ರು ಆರಾಮಾಗಿ ಅಡ್ಡಾಡ್ಕೊಂಡು ಓಡಾಡ್ಕೊಂಡು ಬರ್ಬೋದು, ಮಸ್ತ್ ಎಂಜಾಯ್ ಮಾಡ್ಬೋದು.
ಸರಿ.
ಬಾ ಹಂಗಂದ್ರೆ ಹೋಗೋಣ.
ಮಾರನೇ ದಿನ.
ರಮ್ಯಾ, ನಿಜವಾಗ್ಲೂ ಈ ಡ್ರೆಸ್ ನಿನಗೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತೈತಿ.
ನಿಜವಾಗ್ಲೂ?
ಅದು ನೀವು ಈ ರೀತಿ ಎಲ್ಲ ಡ್ರೆಸ್ಸಿಂಗ್ ಮಾಡ್ತೀರಿ ಅಂತ ನಾನು ಅನ್ಕೊಂಡಿರ್ಲೇ ಇಲ್ಲ.
ಅಂದ್ರೆ ಏನು ನಿಮ್ಮ ಅರ್ಥ?
ಅಂದ್ರೆ ಹಂಗಲ್ಲ, ಈ ರೀತಿ ಸ್ಟೈಲಿಶ್ ಆಗಿನೂ ನಿನಗೆ ಇರಾಕ್ ಬರ್ತೈತಿ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಅದು ನಮ್ಮ ಮನೆ ಒಳಗಡೆ ಯಾವತ್ತೂ ನಮ್ಮ ಪಪ್ಪ ಡ್ರೆಸ್ಸಿಂಗ್ ವಿಷಯದಾಗ ನಮಗೆ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ. ಆದರೂ ನಾವು ನೋಡ್ಕೊಂಡು ಡ್ರೆಸ್ ಹಾಕೊಂತಿದ್ವಿ. ಅದು ಈ ರೀತಿ ಎಲ್ಲ ಹಾಕೊಳ್ಳಲ್ಲ. ಇಲ್ಲೇ ಸ್ವಲ್ಪ ನಾನು ನೀವು ಇಬ್ಬರ ಬರೋದಿತ್ತಲ್ಲ, ಅದಕ್ಕೆ ಸ್ವಲ್ಪ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ತಗೋ ಅಂತೇಳಿ ಫೋರ್ಸ್ ಮಾಡಿ, ಅದಕ್ಕೆ ನಾನು ಶಾಪಿಂಗ್ ಮಾಡಿದೆ. ಚೆನ್ನಾಗೈತಾ? ಬೇಡ ಅಂದ್ರೆ ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೇನೆ.
ಏನಿಲ್ಲಪ್ಪ, ಚೆನ್ನಾಗೈತಿ. ನನ್ನ ಜೊತೆ ಬರ್ತಿಲ್ಲ ಹೊರಗ, ಅವಾಗ ಹಾಕೋ.
ಸರಿ.
ರಮ್ಯಾ, ಗೋವಾ ಫುಲ್ ಬೀಚಸ್ ಇದಾವೆ. ಹಾಂ, ನಾವೆಲ್ಲ ಬೀಚ್ ಒಳಗಡೆನೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಣ. ನಿಂಗೆ ಶಾಪಿಂಗ್ ಬೇಕಂದ್ರೆ ಶಾಪಿಂಗ್ ಮಾಡು, ಏನೂ ಅರ್ಜೆಂಟ್ ಇಲ್ಲ. ಆರಾಮಾಗಿ ಓಡಾಡ್ಕೊಂಡು ಇಷ್ಟು ಫುಲ್ ಗೋವಾ ಸುತ್ಕೊಂಡು ಆಮೇಲೆ ಆರಾಮಾಗಿ ಊರಿಗೆ ಹೋಗೋಣ.
ಹ್ಞೂ ಸರಿ. ಈ ಸಮುದ್ರದ ಅಲೆ ನೋಡಿದ್ರೆ ಎಷ್ಟು ಪ್ರಶಾಂತವಾಗೈತಿ. ಆದರೂ ಒಂದೊಂದ್ಸಲ ಎಷ್ಟು ಜೀವ ಖಾಲಿ ಆಗ್ಬಿಡ್ತಾವಲ್ಲ.
ಈಗ ನಾವಿಲ್ಲಿ ಬಂದೇವಿ, ಬೇರೆದ್ರ ಬಗ್ಗೆ ಚಿಂತೆ ಮಾಡಬಾರ್ದು. ಬರೀ ನಾನು ನೀನು ಮಾತ್ರ ಅಷ್ಟೇ ಇರ್ಬೇಕು ನಮ್ಮ ಪ್ರಪಂಚದೊಳಗಡೆ ಈಗ.
Wow, it's so beautiful.
ಉಹೂ Ramya, I love you Ramya.
ಏನು ಸುರೇಶ್ ನೀವು?
ಯಾಕೆ ರಮ್ಯಾ?
ಅದು ಏನಿದೆ ಇಷ್ಟು ಓಪನ್ ಪ್ಲೇಸಸ್ ಒಳಗಡೆ?
ಏನಾಯ್ತು? ನನ್ನ ಹೆಂಡತಿಗೆ ನನಗೆ I love you ಹೇಳ್ಬೇಕು ಅನಿಸ್ತು, ನಾನು ಹೇಳ್ದೆ. ತಪ್ಪಾ ಏನೋ? ನಿನ್ನನ್ನು ಬಿಟ್ಟು ಬೇರೆಯವ್ರ ಹೆಂಡತಿಗೆ ಹೋಗಿ ಹೇಳಿ?
ಛೀ, ಏನಪ್ಪ ನೀವು, ನಾ ಏನಾರ ಕೇಳಿದ್ರೆ ಏನಾರ ತಿಳ್ಕೊಂತೀರಿ.
ನೋಡು, ಈವ್ನಿಂಗ್ ಆಗಿ ಬಂದೈತಿ, ಆ ಕಡೆ ವ್ಯೂ ಇನ್ನೂ ಸಖತ್ತಾಗಿರ್ತೈತಿ, ಬಾ.
ಸರಿ ಸರಿ, ನನ್ಗೆ ಸನ್ಸೆಟ್ ನೋಡೋದಂದ್ರೆ ಭಾಳ ಇಷ್ಟ.
ಸರಿ, ಈಗ ಸನ್ಸೆಟ್ ನೋಡು, ನಾಳೆ ಬೆಳಗ್ಗೆ ಸನ್ರೈಸ್ ನೋಡಂತಿ. ಅಲ್ಲಿ ನಾವು ಲಾಜಿಂಗ್ ಮಾಡೇವಲ್ಲ, ಅಲ್ಲಿ ಕಿಟಕಿಯಿಂದನ ಆರಾಮಾಗಿ ಕಾಣಿಸ್ತೈತಂತ.
ವಾವ್, ನನ್ಗೆ ಸನ್ರೈಸ್ ಅಂದ್ರೆ ಭಾಳ ಇಷ್ಟ. ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಸೂರ್ಯ. ಸುರೇಶ್, ನಾನು ಅಲ್ಲಿ ಹೋಗಿ ಕುತ್ಕೊಂತೀನಿ, ನಂದೊಂದು ಪಿಕ್ ತೆಗಿತೀರಿ?
ಹ್ಞೂ ಸರಿ.
ಕರೆಕ್ಟಾಗಿ ಬರ್ತೈತಾ ಸುರೇಶ್?
ಹ್ಞೂ, ಹಾಗೆ ಕುತ್ಕೋ. ಚೀಸ್. ರಮ್ಯಾ,
ಎಲ್ಲಿ ತೋರಿಸಿ ಫೋಟೋ?
ಎಲ್ಲ ತೋರಿಸ್ತೀನಿ, ಈಗ ಟೈಮ್ ಆಗತೈತಿ, ಬಾ. ಬೇಗ ಬೇಗ ಡಿನ್ನರ್ ಮಾಡ್ಕೊಂಡು ರೂಮಿಗೆ ಹೋಗೋಣ. ಮತ್ತೆ ಉಳಿದಿದ್ದ ಪ್ಲೇಸಸ್ನ ನಾಳೆಯಿಂದ ನೋಡೋಣ.
ಹ್ಞೂ ಸರಿ ಆಯ್ತು. ಅಂದಂಗ ನೀವೇನೋ ಯೋಚನೆ ಮಾಡಾತೀರಿ ಅಂತ ಅನ್ಸಕತ್ತೈತೆ ನನಗೆ.
ನಾನಾ? ಏನಿಲ್ಲಪ್ಪ.
ಯಾಕೆ ಸುರೇಶ್, ನನ್ಗೆ ಗೊತ್ತು ನಿಮ್ಮ ಫೇಸ್ ಯಾವಾಗಲೂ ಹೆಂಗಿರ್ತೈತಿ, ಇವಾಗ ಯಾಕೋ ಏನೋ ಯೋಚನೆ ಮಾಡಾತ್ತೀರಿ ಅಂತ ಅನ್ಸಕತ್ತೈತೆ ನನಗೆ. ಏನು ನನ್ನ ಹತ್ರ ಹೇಳ್ಕೊಳ್ದೇ ಇರೋವಂಥ ಪ್ರಾಬ್ಲಮಾ?
ಅಲ್ಲ ರಮ್ಯಾ, ಅದು ಹಂಗಲ್ಲ, ಅಂದ್ರ ನಿನಗ ಗೊತ್ತೈತಲ್ಲ.
ಏನು?
ಏನಿಲ್ಲ, ಇದು ನಮ್ಮ ಅತ್ತೆನ್ ಮ್ಯಾಟ್ರು.
ಅದು ಅವರ ಸೊಸಿ.
ಅದ ಮ್ಯಾಟರು. ಇವತ್ತು ಅಣ್ಣ ಮತ್ತು ಅಮ್ಮ ಅತ್ತೆನ್ ಕರ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ರಲ್ಲ, ಏನಾಯ್ತೋ ಏನೋ ಅಂತ ಯೋಚನೆ ಮಾಡತ್ತಿದ್ದೆ. ಅದು ಅಣ್ಣನೂ ಏನು ಫೋನ್ ಮಾಡಿಲ್ಲ, ನಾವಿಲ್ಲಿ ಆರಾಮಾಗಿ ಎಂಜಾಯ್ ಮಾಡಕ್ಕಂತ ಬಂದೇವಲ್ಲ, ಸುಮ್ಮನೆ ಯಾಕೆ ಫೋನ್ ಮಾಡಿ ತಲೆ ಕೆಡಿಸ್ಬೇಕು ಅಂತಂದು ಹೇಳಿರ್ಬೋದು. ಆದ್ರೂ ನನ್ಗೆ ಕೇಳ್ಬೇಕಂತ ಆಸೆ ಆಗತೈತಿ, ಅಲ್ಲಿ ಏನಾಗೈತೆ ಅಂತ ತಿಳ್ಕೊಬೇಕಾಗೈತಿ.
ಬೇಗ ಬೇಗ ಊಟ ಮಾಡೋಣ, ಊಟ ಮಾಡಿ ರೂಮಿಗೆ ಹೋಗೋಣ. ಆಮೇಲೆ ನೀವು ಆರಾಮಾಗಿ ಫೋನ್ ಮಾಡ್ರಿ. ಆಮೇಲೆ ಏನಾಗೈತೆ ಅಂತಂದ್ರೆ ಭಾವನ ಹತ್ರ ಕೇಳ್ಕೊಂಡ್ರೆ ಆಯ್ತಪ್ಪ. ಅಷ್ಟಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ? ನನಗನ್ಸಿದ ಮಟ್ಟಿಗೆ ಅಲ್ಲೇನೂ ತೊಂದರೆ ಆಗಿರಲ್ಲ, ಎಲ್ಲ ಆರಾಮಾಗಿರ್ತೈತಿ.
ಅಷ್ಟಾದ್ರೆ ಸಾಕು.
ಅದು ನಿಮ್ಮ ಅತ್ಯ.
ಆಕಿ ನಾವು ಸಣ್ಣವ್ರಿದ್ದಾಗೆಲ್ಲ ಭಾಳ ಅಣಗಿಸ್ತಿದ್ಲು, ನಮ್ಮ ಅಮ್ಮಗೂ ಭಾಳ ಕಾಡ್ಯಾಳ. ಈಗ ಆಕಿಗ ಅವ್ರ ಸೊಸಿ ಕಾಡಕತ್ತಾಳ, ಈಗೆಲ್ಲ ಅರ್ಥ ಆಕತೈತಿ. ಕೊನಿಗ ನಮ್ಮ ಹತ್ರನ ಬಂದ್ಲು ಪಾಪ ಅಮ್ಮ. ಅದನ್ನೆಲ್ಲ ಕ್ಷಮಿಸಿ ಅವ್ರ ಲೈಫ್ನ ಸೆಟಲ್ ಮಾಡ್ಬೇಕಂತ ಹೇಳಿ ಅಣ್ಣನ ಮುಂದೆ ಹೇಳಾತಿದ್ರು. ಅದಕ್ಕೆ ಇವತ್ತು ಹೋಗ್ತೀನಿ ಅಂತ ಅಂದಿದ್ರಲ್ಲ, ಏನಾಯ್ತೋ ಏನೋ ಅಂತ ಯೋಚನೆ ಬರಾತಿತ್ತು.
ಸರಿ ಹಂಗಂದ್ರೆ ಬೇಗ ಊಟ ಮಾಡ್ಕೊಂಡು ರೂಮಿಗೆ ಹೋಗೋಣ, ಹೋದ್ಮೇಲೆ ಅಲ್ಲೇ ಕೇಳ್ರಿ.
ಸರಿ ಆಯ್ತು ಬಾ.